ಮೋಷನ್ ಹೋಗೋ ಜಾಗದಲ್ಲಿ ಲ್ಯಾಟ್ರಿನ್ ಯಾವಾಗ ಗಟ್ಟಿ ಆಗುತ್ತಲ್ವಾ, ಗಟ್ಟಿ ಆಗೋವಾಗ ನೀವು ಪ್ರೆಷರ್ ಹಾಕ್ತೀರಿ.
ಹೌದು ಸರ್. ಹೌದು ಸರ್. ಪ್ರೆಷರ್ ಹಾಕ್ತೀನಿ ಸರ್.
ಹಾಕ್ತೀರಿ ಅಲ್ವಾ? ಮೋಷನ್ ಹೋಗ್ಬೇಕು ಅಂತ ಪ್ರೆಷರ್ ಹಾಕ್ಲೇಬೇಕು ಅಲ್ವಾ?
ಹಾಕ್ತೀನಿ ಸರ್. ಹಾಂ, ಹಾಕ್ಲೇಬೇಕು ಸರ್. ಹೌದು ಸರ್.
ಹಾಕಿದಾಗ ಮೋಷನ್ ಹಾರ್ಡ್ ಆಗಿರೋಂತಹ ಮೋಷನ್ನು ಹೊರಗೆ ಬರುವಾಗ ಆ ಒಂದು ಗುದದ್ವಾರದ ಒಳಭಾಗವನ್ನು ತರ್ಚ್ಕೊಂಡು ಬರುತ್ತೆ.
ಹೌದಾ ಸರ್? ರಕ್ತನಾಳಗಳು ಅಲ್ಲ ಸರ್?
ಆ ಅಲ್ಲ, ಒಳಭಾಗದ ಲೇಯರನ್ನು ತರ್ಚುತ್ತೆ, ಕುಯ್ಯುತ್ತೆ.
ಹ್ಞೂ. ಹೌದು ಸರ್. ಹೌದು ಸರ್.
ತರ್ಚಿ ಒಂದು ಸರಿ ಅದು ಕೊಯ್ದು ಬಿಡ್ತು ಅಂತಂದ್ರೆ ಆ ಜಾಗದಲ್ಲಿ ಮಾಯಲ್ಲ ಬೇಗ ಗಾಯ.
ಒಂದು ಮೂರು ನಾಲ್ಕು ದಿವಸ. ಹೌದು ಸರ್.
ಬೇರೆ ಕೈಯಲ್ಲೆಲ್ಲರ ಗಾಯ ಆಯಿತು ಅಂತಂದ್ರೆ ನೀವು ನೀರು ಹಾಕ್ದಂಗೆ ಹೈಜೀನ್ ಮೇಂಟೈನ್ ಮಾಡ್ಬೋದು, ಕ್ಲೀನಾಗಿ ಇಟ್ಕೋಬೋದು, ಬ್ಯಾಂಡೇಜ್ ಹಾಕ್ಬೋದು.
ಹೌದು ಸರ್. ಹೌದು ಸರ್. ಹೌದು ಸರ್. ಹೌದು ಸರ್.
ಬಟ್ ಆ ಜಾಗದಲ್ಲಿ ನೀವು ನೀರು ಹಾಕ್ದಂಗೆ ಇರೋಕ್ಕಾಗಲ್ಲ, ದಿನ ಮೋಷನ್ ಹೋಗಲೇಬೇಕು, ಇನ್ಫೆಕ್ಷನ್ ಆಗ್ಬಿಡುತ್ತೆ.
ಅದೇ ಸರ್, ಬೇಕು. ಹೋಗಲೇ ಹೋಗಿ ಸರ್, ಎರಡು ಮೂರು ಸರಿ ಹೋಗಿ. ಹೌದು ಸರ್.
ಹಾಗಾಗಿ ಆ ಜಾಗದಲ್ಲಿ ಗಾಯ ಮಾಯಲ್ಲ.
ಹೌದು.
ಮತ್ತೊಂದೇನಪ್ಪ ಅಂದ್ರೆ ನೀವು ಪ್ರತಿನಿತ್ಯ ಮೋಷನ್ ಹೋಗ್ಲೇಬೇಕಲ್ಲ, ಆ ಗಾಯದ ಮೇಲೆ ಮತ್ತೆ ಪದೇ ಪದೇ ತರ್ಚುತ್ತೆ, ತರ್ಚಿ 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 ಗಾಯ ಪರ್ಮನೆಂಟ್ ಆಗಿ ಉಳಿದ್ಬಿಡುತ್ತೆ.
ಹೋಗಲೇಬೇಕು ಸರ್. ಸರಿ ಸರಿ ಸರ್. ಹ್ಞೂ ಸರ್.
ಇದಕ್ಕೆ ದುಷ್ಟವ್ರಣ ಅಂತ ಹೇಳ್ತೀವಿ, ಫಿಜರ್ ಅಂತ ಹೇಳ್ತೀವಿ.
ಹ್ಞೂ. ಹೌದು ಸರ್.
ಅದು ಮಾಯಲಿಕ್ಕೆ ಅಂತಾನೆ ಕೆಲವು ಆಯುರ್ವೇದಿಕಲ್ ಮೆಡಿಸಿನ್ಸ್ ಇದೆ.
ಸರಿ ಸರ್.
ಅದಕ್ಕೆ ಸರ್ಜರಿ ಹಾಗೆ ಹೀಗೆ ಅಂತ ಹೇಳ್ತಾರೆ, ಬಟ್ ಸರ್ಜರಿಯಿಂದ ಸಕ್ಸ್ ಸರ್ಜರಿಯಿಂದ ಅಷ್ಟು ಪ್ರಯೋಜನ ಆಗ್ಲಿಕ್ಕಿಲ್ಲ.
ಹ್ಞೂ, ಮಾಡಿಸಿಲ್ಲ ಸರ್ ನಾನು. ಹ್ಞೂ. ಹ್ಞೂ. ಹೌದು ಸರ್.
ಆ ಜಾಗವನ್ನ ಸ್ವಲ್ಪ ಇನ್ಫೆಕ್ಷನ್ ಆಗದಂಗೆ ಮತ್ತು ಬೇಗ ಗಾಯ ಮಾಯಲಿಕ್ಕೆ ಅಂತ ಕೆಲವು ಮೆಡಿಸಿನ್ಸ್ ಕೊಡ್ತೇವೆ.
ಹೌದು ಸರ್. ಹೌದು ಸರ್. ಸರಿ ಸರ್.
ಅದ್ರ ಜೊತೆ ಜೊತೆಗೆ ಮೋಷನ್ ಹಾರ್ಡ್ ಆಗಬಾರ್ದು, ಸಾಫ್ಟಾಗಿ ಆಗ್ಬಿಟ್ರೆ ತರ್ಚಲ್ಲ.
ಹೌದು. ಹೌದು ಸರ್.
ಮತ್ತೆ ಡೈಜೆಸ್ಟಿವ್ ಸಿಸ್ಟಮಿಗೆ ಸಂಬಂಧಪಟ್ಟಿರಂಗೂ ಕೆಲವು ಮೆಡಿಸಿನ್ಸ್ ಕೊಡ್ತೀನಿ, ಸ್ವಲ್ಪ ದಿನ ಉಪಯೋಗ ಮಾಡಿರಿ.
ಖರ್ಚಲ್ಲ ಸರ್. ಹ್ಞೂ ಸರ್. ಹೌದು ಸರ್.
ಕೆಲವು ಆಹಾರಗಳು ಚೆನ್ನಾಗಿ ಮೇಂಟೈನ್ ಮಾಡಿರಿ, ನೀರು ಜಾಸ್ತಿ ಕುಡಿಯೋದು, ದೇಹ ತಂಪಾಗಿರೋ ಅಂಥ ಆಹಾರ, ತಂಪಾಗಿ ಇಟ್ಕೊಳ್ಳೋ ಅಂಥ ಆಹಾರ.
ಮೇಂಟೈನ್ ಮಾಡ್ತೀನಿ ಸರ್. ಸರಿ ಸರ್. ಹೌದು ಸರ್. ಅದು ಎಕ್ಸೆಸ್ ಆಫ್ ಹೀಟ್ ಆಗುತ್ತೆ ಸರ್ ಅದು.
ಎಕ್ಸಸ್ ಆಫ್ ಹೀಟ್ ಆಗೋದ್ರಿಂದನೇ ಮೋಷನ್ ಹಾರ್ಡ್ ಆಗೋದು.
ಹೌದು ಸರ್. ಹ್ಞೂ.
ಆ ಹೀಟ್ ಆಗಬಾರ್ದು ಅಂತಲೇ ನಾನು ಪಿತ್ತಹಾರ ದ್ರವ್ಯಗಳನ್ನ ಕೊಡ್ತೀನಿ, ಪಿತ್ತ ಕಮ್ಮಿ ಆಗಲಿಕ್ಕೆ ಅಂತ.
ಸರಿ. ಹೌದು ಸರ್.
ಅವಾಗ ಡೈಜೆಷನ್ ಕ್ಲೀನ್ ಆಗ್ತದೆ, ಮೋಷನ್ ಫ್ರೀ ಆಗ್ತದೆ, ಪ್ರೆಷರ್ ಹಾಕಲ್ಲ, ಗಾಯ ಮಾಯುತ್ತೆ.
ಹೌದು. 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 ಸರಿ ಸರ್.
ಅವಾಗ ಫಿಜರ್ ವಾಸಿ ಆಗ್ತದೆ.
ಹಾಂ, ಸರಿ ಸರ್.
ಓಕೆನಾ?
ಹೌದು ಸರ್.
ಅದ್ರ ಜೊತೆ ನಾನು ಹೇಳಿದ ಡಯಟು ಇಷ್ಟು ಮೇಂಟೈನ್ ಮಾಡ್ಕೊಂತ ಹೋದ್ರೆ ಸಾಕು, ಮತ್ತು ಬೇರೆ ಏನೇನು ಸಮಸ್ಯೆ ಆಗಲ್ಲ.
ಹ್ಞೂ, ಮಾಡ್ತೀನಿ ಸರ್. ಮಾಡ್ತಾ ಇರ್ತೀನಿ ಸರ್.
ಓಕೆನಾ?
ಆಯ್ತು ಆಯ್ತು.